Hello friends, Bigg Boss season ಹನ್ನೊಂದು Kannada. So finally grand opening ಇದೆ ಇವತ್ತು. ಸೊ ಗ ರಾಜಾರಾಣಿ ಗ್ರ್ಯಾಂಡ್ ಫಿನಾಲಲ್ಲಿ ಸ್ವಲ್ಪ contestantನ ತೋರಿಸ್ತೀವಿ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ ಡಿಸೈಡ್ ಮಾಡಿ ಅಂತ ಹೇಳಿದರು. ಸೊ ಹಾಗೆಯೇ ಸ್ವಲ್ಪ ಸ್ಪರ್ಧಿಗಳನ್ನ ಹೇಳಿದ್ದಾರೆ. ಅದರಲ್ಲಿ ನಾಲ್ಕನೇ ಸ್ಪರ್ಧಿ ಇವರು ಗೋಲ್ಡ್ ಸುರೇಶ್ ಅಂತ ಹೇಳಿಬಿಟ್ಟು. ಸೊ ಇವರು ಅಷ್ಟು ನಮ್ಗೆ ಯಾರಿಗೂ ಪರಿಚಯ ಇಲ್ಲ. ಸೊ ಇವರು ಯಾವಾಗಲೂ ಗೋಲ್ಡ್ಗಳನ್ನ ಹಾಕ್ಕೊಂಡಿರ್ತಾರೆ, ಹಾಗಾಗಿ ಗೋಲ್ಡ್ ಸುರೇಶ ಅಂತ ಹೆಸರಿದೆ. ಸೊ ಇವ್ರ ಬಗ್ಗೆ ಅಷ್ಟು ನಮಗೆ ವಿಷಯ ಗೊತ್ತಿಲ್ಲ. ನೆಕ್ಸ್ಟು ನಾನು ತಿಳ್ತಾ ತಿಳ್ಕೊಂಡು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಇವ್ರ ಬಗ್ಗೆ. ಸೊ ಇವರು ಉತ್ತರ ಕರ್ನಾಟಕದವರು. ಸೊ ಇವ್ರಿಗೆ ಈ ಸಲ ಅವಕಾಶ ಸಿಕ್ಕಿದೆ. ಇವ್ರನ್ನ ನೋಡಿದ್ರೆ ನಮಗೆ ವರ್ತೂರ್ ಸಂತೋಷ್ ಅವ್ರನ್ನ ನೋಡಿದಾಗ ಆಗ್ತಿದೆ ಅಲ್ವಾ, ನಿಮಗೂ ಅನಿಸ್ತಿದೆ ಅಲ್ವಾ? ಸೊ ನೋಡೋಣ ಇವರು ಮನೆ ಒಳಗಡೆ ಹೇಗೆ ಆಟನ ಆಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಇವರು ಹೊಸ ಮುಖ ಅಂತ ನಮ್ಗನ್ಸುತ್ತೆ. ನೀವೇನಾದರೂ ಇವ್ರನ್ನ ನೋಡಿದರೆ, ಇವ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಇವರು ಮನೆಯೊಳಗಡೆ ಹೇಗೆ ಆಟ ಆಡ್ತಾರೆ ಅಂತ. ಇವರು ನಾಲ್ಕನೇ ಸ್ಪರ್ಧಿಯಾಗಿ ರಾಜಾರಾಣಿ ಆ ಶೋನಲ್ಲಿ ನಮಗೆ ತೋರಿಸಿದ್ದು. ಇವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಸೊ ನೋಡೋಣ ಇವತ್ತು ಗ್ರ್ಯಾಂಡ್ ಓಪನಿಂಗಲ್ಲಿ ಹೇಳ್ತಾರೆ ಯಾರ್ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಯಾರ್ಯಾರು ನರಕಕ್ಕೆ ಹೋಗ್ತಾರೆ ಅಂತ. ಸೊ ಕಾದು ನೋಡೋಣ ಹೇಗಿರುತ್ತೆ ಈ ಸಲ ಸೀಸನ್ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.